ಕೂತ್ಕೊಳ್ಳಿ, ನಾನೇ ಸ್ಪೀಕರ್, ನೀವು ಸ್ಪೀಕರ್ ಅಲ್ಲಿ. ನೆಕ್ಸ್ಟ್ ಕೊಡ್ತೇನೆ ಮಂಡೇ. Nayana Motamma ಅವರೇ,
ಸಭಾಧ್ಯಕ್ಷರೇ, ಅವಕಾಶಕ್ಕಾಗಿ ಧನ್ಯವಾದಗಳು.
ಬೇಗ ಬೇಗ ಮುಗ್ ನೋಡಿ, ವಿತಿನ್ the time ಆದಷ್ಟು ನಾನು ಹೇಳಿದೆ. ಮತ್ತೆ ಹೌದು, ನಿಲ್ಲುವಾಗ ಬೇಗ ಮುಗಿಸ್ತೀನಿ, ಮತ್ತೆ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ.
ನಾನು ಬೇಗ ಮುಗಿಸ್ತೀನಿ. ಇಲ್ಲ ಇಲ್ಲ, ನನಗೆ ಕೂತ್ಕೊಳ್ಳಿಕ್ಕೂ ಈಸಿಯಾಗಿ ಬೇಗ ಕೂರ್ತೀನಿ.
ನಿಮ್ಮನ್ನಲ್ಲ, ಜನರಲ್ ಆಗಿ ಹೇಳುವಂಥದ್ದು. ಸಿ, ಎಲ್ಲರೂ ನಾನು ಮತ್ತೆ ನಿಮ್ಗೆ ಹೇಳ್ಕಿಷ್ಟೇ, ನಿಮಗೆ ಮಾತಾಡಲಿಕ್ಕೆ ತುಂಬ ವಿಚಾರ ಇರ್ಬೋದು. ನೀವು ಕೂಡ ಕಳೆದ ಮೂರು ದಿವಸದಿಂದ ಕಲ್ತು ಕಲ್ತು ಸ್ಟಡಿ ಮಾಡಿ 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 ನಿಮಗೆ ಕೂಡ ಮಾತಾಡಬೇಕಂತ ಇದಿದೆ. ನಮಗೆ ಅವಕಾಶ ಇದೆ, ಇನ್ನು ಎರಡು ದಿವಸ ನಿಮಗೆ ಎನರ್ಜಿಯಲ್ಲಿ ಮಾತಾಡೋದು ಅವಕಾಶ ಇದೆ. ಮತ್ತು ಮಾರ್ಚಲ್ಲಿ ಬಜೆಟ್ ಇದೆ, ಬೇಕಾದಷ್ಟು ಸಮಯ ಇದೆ ಅವಾಗ.
ಕೊಡಿಸಿ ಸರ್, ಹೇಗೆ ಮಾತಾಡೋದು, ಹೆಂಗೆ ನಡ್ಕೊಳ್ಳೋದು, ಸ್ವಲ್ಪ ಟ್ರೈನಿಂಗ್ ಕೊಡಿ ಸರ್ ನೀವು.
ಓಕೆ, ನಾನೇ ಸಲ ಕರೆಕ್ಟ್, ನಾನೇ ಸಲ ಟ್ರೈನಿಂಗ್ ತೆಗೆದೇ ಬಂದವರು ಇಲ್ಲಿ ಅಂತ ಹೇಳಿ.
ಸಜೆಷನ್ ನಿಮಗೆ ಸಜೆಷನ್.
ಅವಕಾಶಕ್ಕಾಗಿ ಧನ್ಯವಾದಗಳು ಸಭಾಧ್ಯಕ್ಷರೇ.
ಓಕೆ.
ಮಾನ್ಯ ರಾಜ್ಯಪಾಲರ ಭಾಷಣಕ್ಕೆ ವಂದನಾರ್ಪಣೆ ಸಲ್ಲಿಸ್ತಾ, ಸಭಾಧ್ಯಕ್ಷರೇ, ನಮ್ಮ ಸರ್ಕಾರದ ಒಂದು ಐತಿ ಐತಿಹಾಸಿಕ ನಿರ್ಣಯದ ಬಗ್ಗೆ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರ ನಮ್ಮ ಸರ್ಕಾರ ರಾಜ್ಯದ ಸರ್ಕಾರಿ ಹಾಗೂ ನೋಂದಾಯಿತ ಕೈಗಾರಿಕೆ ಮತ್ತು ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹದಿನೆಂಟರಿಂದ ಐವತ್ತೆರಡು ವರ್ಷದ ಎಲ್ಲ ಖಾಯಂ ಗುತ್ತಿಗೆ ಹಾಗೂ ಹೊರಗುತ್ತಿಗೆ ಮಹಿಳೆಯರಿಗೆ ಮೆನ್ಸ್ಟ್ರಲ್ ಲೀವ್ ಪಾಲಿಸಿನ ಶುರು ಮಾಡಿದೆ. ಏನು ಅದು ಜಾರಿಗೆ ತಂದಿದೆ. ಅದರಲ್ಲಿ ಒಂದು ಮಾಸಿಕ ಅಂದ್ರೆ ಮಂತ್ಲಿ ಒಂದು ಒಂದು ದಿನ ಆ, ಅವರಿಗೆ ರಜಾ, ಅಂದ್ರೆ ಇಡೀ ವರ್ಷದಲ್ಲಿ ಹನ್ನೆರಡು ದಿನಗಳ ವೇತನ ಸಹಿತ ರಜೆ ಸೌಲಭ್ಯವನ್ನು ಈ ಮಹಿಳೆಯರಿಗೆ ಸರ್ಕಾರ ಒದಗಿಸ್ತಾ ಇದೆ. ಇದು ನಿಜವಾಗ್ಲೂ ಐತಿಹಾಸಿಕ ನಿರ್ಣಯ. ನಾನು ಎಲ್ಲ ಮಹಿಳೆಯರ ಪರವಾಗಿ ನಾನು ಸರ್ಕಾರಕ್ಕೆ ಈ ವಿಚಾರದಲ್ಲಿ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ತುಂಬಾ ಕಡಿಮೆ ರಾಜ್ಯಗಳು ಈ ಒಂದು ಮೆನಿಸ್ಟ್ರಲ್ ಲೀವ್ ಪಾಲಿಸಿನ ಮಹಿಳೆಯರಿಗೆ ಜಾರಿಗೆ ತಂದಿದೆ. ಅದರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಒಂದಾಗಿರೋದ್ರಿಂದ ನಿಜವಾಗ್ಲೂ ಇದು ಶ್ಲಾಘನೀಯ ಅಂತ ಹೇಳಲಿಕ್ಕೆ ಬಯಸ್ತೀನಿ ಆ, ರಾಜ್ಯ ಅಧ್ಯಕ್ಷರೇ. ಹಾಗೂ ನಾವು ಬರೀ ನಮಗೆ ಸಾಕಷ್ಟು ಟೀಕೆ ಟಿಪ್ಪಣಿ ಗೃಹಲಕ್ಷ್ಮಿ ಮತ್ತೆ ಶಕ್ತಿ ಯೋಜನೆಗೆ ಬರುತ್ತೆ, ನಾವು ಬರೀ ಅದಕ್ಕೆಲ್ಲ ಸೀಮಿತ. ಈ ಒಂದು ಮೆನಿಸ್ಟ್ರಲ್ ಪಾಲಿಸಿ ಬಗ್ಗೆ ಮಾತಾಡ್ದಾಗೆ ಹಾಗೆ ಮಹಿಳಾ ಸಬಲೀಕರಣ ಮತ್ತು ಉನ್ನತ ಶಿಕ್ಷಣಕ್ಕೆ ನಮ್ಮ ಸರ್ಕಾರ ಪ್ರೋತ್ಸಾಹ ಕೊಡ್ಲಿಕ್ಕೆ ಬ್ರಿಟಿಷ್ ಸರ್ಕಾರದ ಜೊತೆ ಬ್ರಿಟಿಷ್ ಸರ್ಕಾರದ Foreign Commonwealth and Development Office ಅವರ ಸಹಭಾಗಿತ್ವದಲ್ಲಿ Chevening Karnataka post graduate scholarship ಅಂತ ಮಹಿಳೆಯರಿಗೋಸ್ಕರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮಹಿಳಾ ಪದವೀಧರರಿಗೆ ಏನು ಪೋಸ್ಟ್ ಗ್ರಾಜುಯೇಷನ್ ಮಾಡಲಿಕ್ಕೆ ಹೊರಟಿದ್ದಾರೆ ಬ್ರಿಟನ್ ಅಲ್ಲಿ, ಅವರಿಗೆ ಫುಲ್ ಸ್ಕಾಲರ್ಶಿಪ್ ಕೊಡ್ಲಿಕ್ಕೆ ಈ ಒಂದು ಯೋಜನೆಯನ್ನ ಮಹಿಳೆಯರಿಗೋಸ್ಕರ ಮಾತ್ರ ನಮ್ಮ ಸರ್ಕಾರ ಶುರು ಮಾಡಿದೆ. ಆ ಸಭಾಧ್ಯಕ್ಷರೇ, ಇದು ಕೂಡ ನಿಜವಾಗ್ಲೂ ಒಂದು ಒಳ್ಳೆಯ ಆ ಮಹಿಳಾ ಸಬಲ ಸಬಲೀಕರಣದ ಪ್ರತಿ ಒಂದು ಒಳ್ಳೆ ಹೆಜ್ಜೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾವ ರೀತಿ ಪೋಸ್ಟ್ ಗ್ರಾಜುಯೇಷನ್ ಬ್ರಿಟನ್ ಅಲ್ಲಿ ಮಾಡ್ಲಿಕ್ಕೆ ಅವಕಾಶ ಇದೆ, ಅದೇ ರೀತಿ ನಮ್ಮ ಸರ್ಕಾರ ಸರ್ಕಾರಿ ಕಾಲೇಜುಗಳಲ್ಲಿ ಓದಿದ ಮಹಿಳೆಯರಿಗೆ ಏನು ಉನ್ನತ ಶಿಕ್ಷಣ ಮುಂದುವರಿಸಲಿಕ್ಕೆ ಇಷ್ಟಪಡ್ತಾರೆ ಅವರಿಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವರ ಸಹಯೋಗದ ಜೊತೆ ನಮ್ಮ ಸರ್ಕಾರ ಪ್ರತಿ ವಿದ್ಯಾರ್ಥಿಗೆ ಅಂದ್ರೆ ವಿದ್ಯಾರ್ಥಿನಿಗೆ ಮೂವತ್ ಸಾವಿರ ರೂಪಾಯಿ ನೀಡುವ ಒಂದು ಮಹತ್ವದ ಕಾರ್ಯಕ್ರಮ ಕೂಡ ನಮ್ಮ ಸರ್ಕಾರ ಹೋದ ವರ್ಷ ಶುರು ಮಾಡಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈ ಒಂದು ಮೂರು ವಿಚಾರಗಳಲ್ಲಿ ಮಹಿಳೆಯರಿಗೆ ನಮ್ಮ ಸರ್ಕಾರ ಯಾವ ಮಟ್ಟಕ್ಕೆ ಮಹಿಳೆಯರ ಸಬಲೀಕರಣಕ್ಕೆ ನಮ್ಮ ಸರ್ಕಾರ ಇದೆ ಅಂತ ತೋರಿಸ್ಕೊಟ್ಟಿದೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ಇನ್ನೊಂದು ವಿಶೇಷವಾದ ಒಂದು ವಿಚಾರ ಏನು ಅಂದ್ರೆ, ಒಂದು ಖಾಸಗಿ ಸಂಸ್ಥೆ ಇತ್ತೀಚಿನ ದಿನಗಳಲ್ಲಿ ಒಂದು ಸಮೀಕ್ಷೆ ನಡೀತು ಮಾಡಿದೆ. ಆ ಸಮೀಕ್ಷೆಯಲ್ಲಿ top cities for women in India ಅಂತ ಒಂದು ಸರ್ವೆ ಮಾಡಿದ್ರು. ಆ ಒಂದು ಸರ್ವೆಯಲ್ಲಿ ಬೆಂಗಳೂರು ನಗರನ ಮಹಿಳೆಯರ ಪಾಲಿಗೆ ಇಡೀ ದೇಶದಲ್ಲಿಯೇ ಸುರಕ್ಷಿತ ನಗರ ಅಂತ ಆ ಒಂದು ಸರ್ವೆ ಗುರುತಿಸಿದೆ. ಸಾಕಷ್ಟು ಟೀಕೆ ಟಿಪ್ಪಣಿ ನಮ್ಮ ಕಾನೂನಿನ ಸುವ್ಯವಸ್ಥೆ ಬಗ್ಗೆ ಆ, ಏನು ನಮ್ಮ ವಿರೋಧ ಪಕ್ಷದವರು ಮಾಡಿದ್ರು. ಅವರ ಅವರ ಏನು ಪಕ್ಷಗಳು ಎಲ್ಲಿ ಸರ್ಕಾರ ಆಡಳಿತ ಮಾಡ್ತಾ ಇದೆ, ಡೆಲ್ಲಿಯಲ್ಲಾಗ್ಲಿ ಅಥವಾ ಬಾಂಬೆಯಲ್ಲಾಗ್ಲಿ, ಈ ರೀತಿ ಅವರಿಗೆ ಬಿರುದು ಎಲ್ಲೂ ಸಿಕ್ಕಿಲ್ಲ. ಆದ್ರೆ ಅದು ಬೆಂಗಳೂರಿಗೆ ಸಿಕ್ಕಿದೆ, ಬೆಂಗಳೂರು ನಗರಕ್ಕೆ ಸಿಕ್ಕಿದೆ. ಅದು ಮತ್ತೆ ಇನ್ನೊಂದು ನಮ್ಮ ಸರ್ಕಾರಕ್ಕೆ ಹೆಮ್ಮೆ ಪಡುವಂತ ವಿಚಾರ. ಯಾಕಂದ್ರೆ ಮಹಿಳೆಯರಿಗೆ ಈ ಮಟ್ಟಕ್ಕೆ ಸುರಕ್ಷತೆ ಅಥವಾ ಟಾಪ್ ಸಿಟಿ ಮಹಿಳೆಯರು ಆಯ್ಕೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ನಿಜವಾದ ವಿಶೇಷವಾಗಿ ಗುರುತಿಸುವಂತ ಒಂದು ವಿಚಾರ ಅಂತ ನಾನು ಅನ್ಕೊಂತೀನಿ ಆ ಸಭಾಧ್ಯಕ್ಷರೇ. ಇನ್ನೊಂದು ವಿಚಾರ, ಯಾವ ರೀತಿ ನಾವು ಮೆನಿಸ್ಟ್ರಲ್ ಲೀವ್ ಪಾಲಿಸಿ ಶುರು ಮಾಡಿದ್ವು ಅದೇ ರೀತಿ ಗಿಗ್ ವರ್ಕರ್ಸಿಗೆ ನಾವು ಒಂದು ಕಾನೂನ ಜಾರಿಗೆ ತಂದ್ವು. Karnataka platform based gig workers act twenty twenty five ಅಂತ. ಅಂದ್ರೆ ಇವರ ಸೋಷಿಯಲ್ ಸೆಕ್ಯೂರಿಟಿ ಮತ್ತೆ ವೆಲ್ಫೇರಿಗೋಸ್ಕರ ಗಿಗ್ ವರ್ಕರ್ಸ್, ಇದು ಕೂಡ ಕಡಿಮೆ ರಾಜ್ಯಗಳಲ್ಲಿ, ಎರಡು ಮೂರು ರಾಜ್ಯಗಳಲ್ಲಿ ಮಾತ್ರ ಗಿಗ್ ವರ್ಕರ್ಸ್ ನ ಗುರುತಿಸ್ಬಿಟ್ಟು ಅವರಿಗೆ ಏನು ಇನ್ಶೂರೆನ್ಸ್ ಅಥವಾ ವಿಮೆಯನ್ನ ಕೊಡಬೇಕು ಅಂತ ಯಾವ್ದಾದ್ರು ಮತ್ತೊಂದು ರಾಜ್ಯ ಅವರನ್ನ ಗುರುತಿಸಿದೆ ಅಂದ್ರೆ ಅದು ನಮ್ಮ ಸರ್ಕಾರ, ನಮ್ಮ ರಾಜ್ಯ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಈ ಒಂದು ಕಾನೂನಿನ ಅಡಿಯಲ್ಲಿ ಹತ್ತು ಸಾವಿರದ ನಾನೂರ ಅರವತ್ತೆಂಟು ಫಲಾನುಭವಿಗಳನ್ನ ಈ ವಿಮೆಯನ್ನು ಏನು ನಾವು ಗಿಗ್ ವರ್ಕರ್ಸ್ ಪಾಲಿಸಿ ಮೂಲಕ ಇನ್ಶೂರೆನ್ಸ್ ಕೊಡ್ಲಿಕ್ಕೆ ಹೊರಟಿದ್ದೇವೆ. ಹತ್ತು ಸಾವಿರದ ನಾನೂರ ಅರವತ್ತೆಂಟು ಫಲಾನುಭವಿಗಳು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಗಿಗ್ ವರ್ಕರ್ಸಿಗೆ ಅಟ್ಲೀಸ್ಟ್ ಮಿನಿಮಮ್ ನಾಲ್ಕು ಲಕ್ಷನ ಲಕ್ಷ ಇನ್ಶೂರೆನ್ಸ್ ಸಿಗುವಂತದ್ನ ನಾವು ಈ ಕಾನೂನಿನ ಮೂಲಕ ಜಾರಿಗೆ ತಂದಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇದು ನಿಜವಾಗ್ಲೂ ಒಂದು ವಿಶೇಷವಾದ ಕಾನೂನು. ಯಾಕಂದ್ರೆ ಗಿಗ್ ವರ್ಕರ್ಸ್ ಈಗಿನ ಒಂದು ಆಧುನಿಕ ಜೀವನದಲ್ಲಿ ಸಾಕಷ್ಟು ಇವರನ್ನ ನಾವೆಲ್ಲರೂ ಉಪಯೋಗಿಸ್ತೀವಿ. ಸೊ ಅವರನ್ನ ಗುರುತಿಸೋದು ನಿಜವಾಗ್ಲೂ ನಮ್ಮ ಸರ್ಕಾರ ಮಾಡಿರುವಂತ ಒಂದು ಒಳ್ಳೆ ಕೆಲಸ ಅಥವಾ ಕಾರ್ಯ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೊಂದು ನಮ್ಮ ಆ ಕಾರ್ಮಿಕ ಇಲಾಖೆ ವತಿಯಿಂದ ಹೋದ ವರ್ಷ ಒಂದು ನೂರು ಮೊಬೈಲ್ ಯೂನಿಟ್ಸ್ನ ಸಂಚಾರಿ ಆರೋಗ್ಯ ಕ್ಲಿನಿಕ್ ಅಂತ ಅವರು ಶುರು ಮಾಡಿದ್ರು. ಇದ್ರ ಮೂಲಕ ಕಟ್ಟಡ ಮತ್ತು ಕಾರ್ಮಿಕರು ಏನು ಕಟ್ಟಡ ಮತ್ತು ಇತರ ಕಾರ್ಮಿಕರು ಇದ್ದಾರೆ ಅವರಿಗೆ ಈ ಒಂದು ಮೊಬೈಲ್ ಯೂನಿಟ್ ಅಲ್ಲಲ್ಲಿ ಹಳ್ಳಿಗಳಲ್ಲೇ ಹೋಗ್ಬಿಟ್ಟು ಒಂದು ಚಿಕಿತ್ಸೆ ಕೊಡುವಂತ ಒಂದು ಕಾರ್ಯಕ್ರಮನ ನಮ್ಮ ಸರ್ಕಾರ ರೂಪಿಸಿದೆ. ಇದನ್ನ ನಾನು ಕೂಡ ನನ್ನ ಕ್ಷೇತ್ರದಲ್ಲಿ ಉದ್ಘಾಟನೆ ಮಾಡಿದೆ ಮಾಡಿದ್ದೇನೆ ರಾಜ್ಯ ಸಭಾಧ್ಯಕ್ಷರೇ. ಇದು ನಿಜವಾಗ್ಲೂ ಒಂದು ಒಳ್ಳೆ ಕಾರ್ಯಕ್ರಮ ಅಂತ ನಾನು ಅನ್ಕೊಂತೀನಿ. ಅದಲ್ದಲೆ ಆ ಯಾವ ರೀತಿ ಮೊಬೈಲ್ ಯೂನಿಟ್ಸ್ನ ನಾವು ಒಂದ್ ಕಡೆ ಕಾರ್ಮಿಕ ಇಲಾಖೆಯಲ್ಲಿ ಶುರು ಮಾಡಿದೀವಿ, ಅದೇ ರೀತಿ ದೇಶದಲ್ಲಿ ಮೊದಲೇ ಬಾರಿಗೆ ಎಲ್ ಕೆ ಜಿ ಮತ್ತೆ ಯು ಕೆ ಜಿ ಕ್ಲಾಸಸ್ನ ಇನ್ನೂರ ಐವತ್ತೊಂಬತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಪೈಲಟ್ ಬೇಸಿಸ್ ಅಲ್ಲಿ ಶುರು ಮಾಡಿದೀವಿ. ಇದು ಕೂಡ ಮಹತ್ವಾಕಾಂಕ್ಷಿ ಯೋಜನೆ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಎಲ್ಲೂ ಕೂಡ ಇಡೀ ದೇಶದಲ್ಲಿ L K G U K G anganwadi ಕೇಂದ್ರಗಳಲ್ಲಿ ಶುರು ಮಾಡಿಲ್ಲ. ಇದು ಗ್ರಾಮೀಣ ಮಟ್ಟದ ಮಕ್ಕಳಿಗೆ ನಿಜವಾಗ್ಲೂ ಒಂದು ಮಹತ್ವಕರವಾದ ಯೋಜನೆ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಎಲ್ಲರಿಗೂ ಬೇಕಾಗಿದೆ, ಎಲ್ಲ ಪೋಷಕರಿಗೂ ಒಂದು ಆಸೆ ಇರುತ್ತೆ ಅವ್ರ ಮಕ್ಕಳು ಪ್ರೈಮರಿ ಶಾಲೆಗೆ, ಪ್ರೀ ಪ್ರೈಮರಿ ಅಂತ ನಾವೇನ್ ಹೇಳ್ತೀವಿ L K G U K G, ಅವರಿಗೂ ಇಂಗ್ಲಿಷಲ್ಲಿ ಕಲಿಸ್ಕೊಡ್ಲಿ. ಅಲ್ಲೇ ಏನು ಮಕ್ಕಳು ಐದು ಆರು ವರ್ಷ ಶುರು ಮಾಡ್ಕೊಂತಾರೆ, ಅಲ್ಲೇ ಅವರಿಗೆ ಇಂಗ್ಲಿಷಿನ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿಸ್ಲಿ ಅಂತ ಪೋಷಕರಿಗೆ ಒಂದು ಆಸೆ ಏನಿರುತ್ತೆ ಅದನ್ನು ಕೂಡ ಈ L K G U K G ನಾವೇನು ಅಂಗನವಾಡಿ ಕೇಂದ್ರಗಳಲ್ಲಿ ಶುರು ಮಾಡಿದೀವಿ, ಅದರಿಂದ ನಮಗೆ ನಿಜವಾಗ್ಲೂ ಗ್ರಾಮೀಣ ಮಟ್ಟದ ಮಕ್ಕಳಿಗೆ ಉಪಯೋಗ ಆಗುತ್ತೆ ಅಂತ ನಾನು ಅನ್ಕೊಂತೀನಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಕೊನೆಯದಾಗಿ ನಾನು ಸರ್ಕಾರಕ್ಕೆ ಧನ್ಯವಾದಗಳನ್ನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಹಿಂದಿನ ಬಜೆಟ್ ಅಲ್ಲಿ, ಏನ್ ಹೋದ ವರ್ಷದ ಬಜೆಟ್ ಅಲ್ಲಿ ಸ್ಪೈಸ್ ಪಾರ್ಕ್ ಅಂತ ಅನೌನ್ಸ್ ಮಾಡಿದ್ರು. ಆ ಸ್ಪೈಸ್ ಪಾರ್ಕ್ ನ ಚಿಕ್ಕಮಂಗ್ಳೂರ್ ಜಿಲ್ಲೆಗೆ ಕೊಟ್ಟಿದ್ರು. ಅದರಲ್ಲಿ ಈಗ ಆ ಮೂಡಿಗೆರೆ ಕ್ಷೇತ್ರ, ನನ್ನ ಕ್ಷೇತ್ರಕ್ಕೆ ಈ ಒಂದು ಸ್ಪೈಸ್ ಪಾರ್ಕ್ ನ ಕೊಟ್ಟಿದ್ದಾರೆ. ಈ ಸ್ಪೈಸ್ ಪಾರ್ಕಿಗೆ ಜಾಗನ ಗುರುತಿಸ್ಬಿಟ್ಟು ಇನ್ ಮುಂದಿನ ದಿನಗಳಲ್ಲಿ ಅಲ್ಲಿ ಕಟ್ಟಡನ ನಿರ್ಮಾಣ ಮಾಡಿಬಿಟ್ಟು ಸಾಕಷ್ಟು ರೈತರಿಗೆ ಅನುಕೂಲ ಆಗುವಂತ ಒಂದು ಇದು ಯೋಜನೆ ಅಥವಾ ಒಂದು ಈ ಪಾರ್ಕ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ನಾನು ಸರ್ಕಾರದ ಸರ್ಕಾರಕ್ಕೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಈ ಒಂದು ಏನು ಯೋಜನೆ ಸ್ಪೈಸ್ ಪಾರ್ಕ್ನ ಆದಷ್ಟು ಬೇಗ ಶುರು ಮಾಡಿದ್ರೆ ಅಲ್ಲಿ ಅಕ್ಕಪಕ್ಕದ ತಾಲೂಕಿನ ರೈತರಿಗೂ ಕೂಡ ಇದರಿಂದ ಸಹಾಯ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಅವಕಾಶಕ್ಕೆ ನಿಮಗೆ ಧನ್ಯವಾದಗಳನ್ನ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಹರೀಶ್ ಬಿ ಪಿ.